ಅಕ್ಕಿ ರಾಶಿಯ ನಟ್ಟ ನಡುವೆ ಪ್ರತಿಷ್ಠಾಪಿಸಿರುವ ಕಲಶ. ಸುತ್ತ ಜೋಡಿಸಿದೆ ವೀಳ್ಯದೆಲೆ. ಆ ಎಲ್ಲ ವೀಳ್ಯದೆಲೆಗಳ ಮೇಲೆ ನಾಲ್ಕು ಚೂರು ಅಡಿಕೆ. ಒಪ್ಪವಾಗಿ ಜೋಡಿಸಲಾಗಿದೆ. ಕೇಸರಿ ಬಣ್ಣದ ಸೀರೆಯುಟ್ಟು ಅದರ ಮುಂದೆ ಕುಳಿತಿದ್ದಳು ಕಮಲಿ. ಅವಳ ಪಕ್ಕದಲ್ಲಿ ತಾಯಿ ಮಂಗಳ. ಯಾಕೆಂದರೆ ಅಲ್ಲಿ ನಡೆಯುತ್ತಿದೆ ಉಡಿ ತುಂಬಿಸುವ ಶಾಸ್ತ್ರ. ಮಂಗಳ ಕಣ್ಣಲ್ಲಿ ಸಣ್ಣನೆ ಜಿನುಗುತ್ತಿದೆ ಕಣ್ಣೀರು. ತನ್ನ ಮನೆಯ ಮಗಳನ್ನು ಹೋಗುವ ಮನೆಗೆ ಕಾಯಂ ಎಂದು ಘೋಷಿಸಿ ಉಡಿ ತುಂಬಿಸುವ ಶಾಸ್ತ್ರವದು. ಆದರೆ ಕಮಲಿ ಮಾತ್ರ ಮಿಸುಕಾಡದೆ ಕುಳಿತಿದ್ದಳು. ಕೋಪದಲ್ಲಿ ನಸುಗೆಂಪು ವದನ ಇನ್ನಷ್ಟು ಕೆಂಪಾಗಿತ್ತು. ಉಡಿ ತುಂಬಿಸುವ ಶಾಸ್ತ್ರ ಮುಗಿದ ನಂತರ ಕಮಲಿ ಪಕ್ಕದಲ್ಲಿ ರಾಮನನ್ನು ಕೂರಿಸಿ ಆರತಿ ಮಾಡಿದರು. ಬಿಳಿ ಶರ್ಟ್ ನೀಲಿ ಪ್ಯಾಂಟ್ ಧರಿಸಿದ್ದ ರಾಮ ನೋಡಲು ತುಸು ಕಪ್ಪಾಗಿದ್ದರೂ ಲಕ್ಷಣವೇ ಇದ್ದ. ಅವನ ಗುಣನಡತೆ ಗೊತ್ತಿಲ್ಲದವರು ಒಂದೇ ಕ್ಷಣದಲ್ಲಿ ಮೆಚ್ಚುವರವನನ್ನು. ಹುಡುಗನ ಕಡೆಯವರಿಗೆ ವರದಕ್ಷಿಣೆಯಾಗಿ ಏನು ಕೊಡಬೇಕು ಎಂಬ ಕುರಿತು ಶಾಸ್ತ್ರಕ್ಕಾಗಿ ಚರ್ಚಿಸಿ, ಅವರು ಕೊಡುವುದನ್ನು ಇವರು ಒಪ್ಪಿಕೊಳ್ಳದಂತೆ ನಟಿಸಿ ಮುಂದಿನ ಕಾರ್ಯಕ್ಕೆ ಲಗ್ಗೆಯಿಟ್ಟರು. ರೇಷ್ಮೆ ದಾರದಲ್ಲಿ 9 ಕರಿಮಣಿ ಪೋಣಿಸಿ ರಾಮನ ಕೈಗಿಟ್ಟ ಹಿರಿಯರು ಕಟ್ಟಲು ಸೂಚಿಸಿದರು. ಅವನೇನೋ ಖುಷಿಯಲ್ಲಿ ಅವಳ ಕೊರಳ ಸನಿಹ ತೆಗೆದುಕೊಂಡು ಹೋದ. ಆದರೆ ಕಮಲಿ ಅವನನ್ನು ಸುಡುವಂತೆ ನೋಡುತ್ತಿದ್ದಳು. ನಮ್ಮೂರ ಹೆಣ್ಣುಮಕ್ಕಳ ನಾಚಿಕೆ ಹೀಗೇ ಇರಬೇಕೆಂದುಕೊಂಡ ರಾಮ ಅವಳ ನೋಟದ ಒಳಾರ್ಥ ಕಡೆಗಣಿಸಿ ಕಟ್ಟಿಯೇ ಬಿಟ್ಟ ಶಾಸ್ತ್ರದ ಕರಿಮಣಿ. ವೀಳ್ಯದೆಲೆಯಲ್ಲಿ ತುಂಬಿದ ಸಕ್ಕರೆಯನ್ನು ಅವಳ ಬಾಯಿಗೆ ಸುರಿದು ಹುಡುಗಿ ತಮ್ಮದೆಂದು ಘೋಷಿಸಿಯೇ ಬಿಟ್ಟರು. ಅತ್ತೆ ಮನೆ ಕಡೆಯಿಂದ ಬರಬೇಕಾದ ಕಾಲ್ಗೆಜ್ಜೆ ಕಮಲಿಯ ಕಾಲನ್ನು ಅಲಂಕರಿಸಿದವು. ತುಂಬಿದ ಕಮಲಿ ಕಣ್ಣೀರು ಕೆನ್ನೆ ಸೋಕಿತು. ಇಳೆವು ಕಾರ್ಯ ಮುಗಿದಿತ್ತು. ತಂದಿದ್ದ ಬಂಗಾರದ ಉಂಗುರ ಬದಲಿಸಿಕೊಂಡ ಜೋಡಿ ಬಂದವರ ಆಶೀರ್ವಾದ ಪಡೆದರು. ಭರ್ಜರಿ ಔತಣಕೂಟದೊಂದಿಗೆ ಅಂತ್ಯಗೊಂಡಿತು ಅವರ ನಿಶ್ಚಿತಾರ್ಥ. ನೋಡ್ರಾಮ, ಇನ್ಮ್ಯಾಲ ಊರಾಗಿನ ಹುಡ್ಗಿರ್ ಸುದ್ದಿಗೆ ಹೋಗ್ಬೇಡ. ನಿನ್ ಹಣೆಬರ ತಿಳಿತಂದ್ರ ಕಮಲಿನೂ ನಿನ್ ಜರಿತಾಳ. ಮನೆಗೆ ಬಂದ ತಕ್ಷಣ ತಂದೆ ನಾಗಪ್ಪ ಮಾಡಿದ ಮೊದಲ ಕೆಲಸವೇ ಮಗನಿಗೆ ಬುದ್ಧಿ ಹೇಳುವುದು. ಆದರೆ ಬಾಯಿ ಚಪಲದ ರಾಮನಿಗೆ ಅದು ಕಷ್ಟವೆನಿಸಿದರೂ ಕಮಲಿಗಾಗಿ ಸರಿಯೆಂದು ತಲೆಯಾಡಿಸಿದ. ಆತನ ಮನದಲ್ಲಿ ಮದುವೆ ಕನಸುಗಳು ಚಿಗುರೊಡೆದಿದ್ದವು. ಕಮಲಿಯ ಕಮಲದಂತಹ ಕಂಗಳು ಅವನೆದೆಯಲ್ಲಿ ಪ್ರೀತಿ ನಾಟಿ ಮಾಡಿದ್ದವು. ಹೆಂಡತಿಯಾಗುವವಳ ಮೇಲೆ ರಾಮನಿಗೆ ಒಲವು ಮೂಡಿತ್ತು. ಅವಳಿಗಾಗಿ ಬದಲಾಗುವ ನಿರ್ಧಾರ ಅವನದು. ಆದರೆ ಮಗನ ಈ ನಡೆ ಮನೆಯ ಹೆಂಗಸರಿಗೆ ಹಿಡಿಸಿರಲಿಲ್ಲ. ಈಗಲೇ ಅವಳನ್ನು ನೋಡಿದರೆ ನಾಚಿ ಮೂಲೆ ಸೇರುವ ರಾಮ ಮುಂದೆ ಅವಳು ಈ ಮನೆಗೆ ಬಂದ್ಮೇಲೆ ನಮ್ಮನ್ನು ಕಡೆಗಣಿಸಿ ಬಿಡ್ತಾನೆ. ಹೆಂಗಸರಿಗೆ ಯೋಚನೆ ತಲೆ ಹೊಕ್ಕು ಕುಳಿತಿತ್ತು. ಏ ಬಿಡಕ್ಕ, ಆಕಿ ನಮ್ಮ ಲಿಂಗಣ್ಣನ ಮಗಳು, ಏನಾದರೂ ಇಲ್ಲೇ ಇರ್ತಾಳ, ಬಾಳೆ ಮಾಡ್ಕೊಂಡ್ ಹೊಕ್ಕಾಳ. ಮದ್ವಿ ಹೊಸ್ತ್ರಾಗ ಎಲ್ಲ ಹುಡುಗರು ಹಿಂಗ ಆಡ್ತಾವು, ಆಮ್ಯಾಲ ಸರಿ ಹೋಕ್ಕವು. ನೀ ಜಾಸ್ತಿ ಕಾಳಜಿ ಮಾಡಕ್ ಹೋಗ್ಬೇಡ, ಬಂದಾಗ ನೋಡ್ಕೊಂಡ್ರಾತು ಎಂದ ಸುಚಿತ್ರ ಅಕ್ಕನಿಗೆ ಅಲ್ಪಕಾಲದ ಸಮಾಧಾನ ನೀಡಿದ್ದಳು.
ಇದನ್ನೆಲ್ಲ ಕೇಳಿದ ಮನೆ ಸೇರಿದ ಮುನಿಯಮ್ಮ ಅಲ್ಲೇ ನೆಲೆಯೂರಿದ್ದಲ್ಲದೆ ಬರುವ ಮೊಮ್ಮಗಳಿಗೆ ತೊಂದರೆಯಾಗಬಾರದೆಂದು ಮುಂದೆಯೂ ಅಲ್ಲೇ ಇರುವ ನಿರ್ಧಾರ ಮಾಡಿದರು. ಯಪ್ಪಾ, ನಾ ಒಲ್ಲಿ ಮದ್ವಿನ, ಆ ಹೆಬ್ಬೆಟ್ ರಾಮ್ ಹಿಡ್ಸಿಲ್ ನಂಗೆ. ನೀ ಹೋಗಿ ಹೇಳ್ತೀಯೋ ಇಲ್ಲ ನಾನ ಹೋಗಿ ಹೇಳ್ಬರ್ಲೋ? ನಾ ಶಾಲಿ ಕಲ್ತವನ ಲಗ್ನ ಆಗಕ್ಕಿ. ಮನೆಯವರ ಒತ್ತಾಯಕ್ಕೆ ನಿಶ್ಚಿತಾರ್ಥ ಮಾಡಿಕೊಂಡಿದ್ದ ಕಮಲಿ ಕೈಲಿದ್ದ ರಿಂಗ್ ಕಿತ್ತು ದೂರಕ್ಕೆಸೆದಳು. ಶಾಸ್ತ್ರ ಮಾಡಿ ಕಟ್ಟಿದ್ದ ಕರಿಮಣಿಯನ್ನೂ ಕಿತ್ತೆಸೆದಳು. ಮಗಳ ಅತಿರೇಕದ ವರ್ತನೆಗೆ ರೋಸಿ ಹೋದ ಲಿಂಗಣ್ಣ. ಲೇ ಮಂಗ್ಳಾ, ನಿನ್ನ ಮಗಳಿಗೆ ಬುದ್ಧಿ ಹೇಳ. ಹಿಂಗ ದುರ್ಗವ್ವ ಮೈಮ್ಯಾಲ ಬಂದರಂಗ ಆಡೋದ್ ಬಿಟ್ಟು ಕೊಟ್ಟ ಕಡೆ ಮದುವೆ ಆಗಿ ಹೋಗಕ್ ಹೇಳ. ಹುಡ್ಗಿನವ್ರು ಕಾಯಂ ಮಾಡ್ಕೊಂಡ್ ಹೋಗ್ಯಾರ, ಈಗೇನು ಮಾಡಕ್ ಬರಂಗಿಲ್ಲ. ಕಡ್ಡಿ ತುಂಡರಿಸಿದಂತೆ ಹೇಳಿದ ಲಿಂಗಣ್ಣ ಮನೆ ಬಿಟ್ಟು ಹೊರ ನಡೆದ. ನೋಡ್ತಾಯಿ, ನೀನು ಆ ಮನಿಗೆ ಅಂತ ಕಾಯಂ ಆಗೇತಿ, ಈಗೇನು ಮಾಡಕ್ ಬರಂಗಿಲ್ಲ. ನಿನ್ನ ಹಣೆ ಬರ್ದಾಗ ರಾಮನ ಅದಾನ. ಸುಮ್ನ ಅಪ್ಪ ಹೇಳಿದ್ ಕೇಳವ್ವ. ಮೃದುವಾಗಿ ನುಡಿದಳು ಮಂಗಳ. ಆದರೆ ತಾಳ್ಮೆ ಮರೆತಿದ್ದ ಕಮಲಿಗೆ ಅಮ್ಮನ ಮಾತು ರುಚಿಸಲಿಲ್ಲ. ನಾ ಸಾಲಿ ಕಲ್ತನಿ, ಅವ ಹೆಬ್ಬೆಟ್ಟದನ್ ಹೆಬ್ಬೆಟ್ಟು. ಕಟ್ಗೆಂದ್ ಮೂರ್ನಾಲ್ಕು ಮಕ್ಳು ಹಡೆಯದ್ ಬಿಟ್ರೆ ಇನ್ನೇನೈತಲ್ಲಿ ಕೆಲ್ಸ? ನಾ ಒಲ್ಲೆ ಅಂದ್ರ ಒಲ್ಲೆ. ಒಂದೇ ಹಠಕ್ಕೆ ಬಿದ್ದಾಗ ಸಿಟ್ಟಿಗೆದ್ದ ಮಂಗಳ ಮಗಳ ಕೆನ್ನೆಗೆರಡು ಬಾರಿಸಿಯೇ ಬಿಟ್ಟಳು. ಸಾಲಿ ಕಲ್ತೇನೆ ಸಾಲಿ ಕಲ್ತೇನೆ ಅಂತ ಬಡ್ಕಂತೀಯಲ್ಲ, ಎಷ್ಟು ಕಲ್ತೀನಿ ಸಾಲಿನ? ಆ ಶಾಂತಿ ನೋಡ, ಬೇಕಾದಟ್ಟು ಓದ್ಯಾಳ. ಒಮ್ಮೆರ ಅಂತಾಳನ ಸಾಲಿ ಕಲ್ತನಿ ಅಂತ? ನೋಡ್ ಕಲಿ ಆಕಿನ್ನ, ಸೀಮ್ಯಾಗಿಲ್ಲ ಸಾಲಿಕ್ಕಿದು. ಗದರಿ ಹೋದಳು ಮಂಗಳ. ತಾಯಿ ಹೊಡೆತಕ್ಕೆ ತತ್ತರಿಸಿದ ಕಮಲಿ ಒಂದೆಡೆ ಮುದುಡಿ ಕುಳಿತಳು. ಕಲಿತಿರುವುದು 10ನೇ ತರಗತಿಯಾದರೂ ಅದೇನೋ ಗರ್ವ ಅವಳಿಗೆ ತನ್ನ ಓದಿನ ಮೇಲೆ. ಈಗ ತಾಯಿ ತನ್ನನ್ನು ಶಾಂತಿಗೆ ಹೋಲಿಸಿ ಮಾತನಾಡಿಸಿದ್ದು ಇನ್ನಷ್ಟು ಉರಿ ಹತ್ತಿಕೊಂಡಿತು. ಮದುವೆಯಿಂದ ತಪ್ಪಿಸಿಕೊಳ್ಳಲು ಶಾಂತಿ ಮೂಲಕ ಒಂದು ದಾರಿ ಸಿಗಬಹುದೇನೋ ಎಂಬ ಯೋಚನೆ ಬಂದೊಡನೆ ತಾನು ಅವರ ಮನೆದೇವರ ಹಬ್ಬಕ್ಕೆ ಹೋಗುವುದಾಗಿ ನಿರ್ಧರಿಸಿಬಿಟ್ಟಳು. ತಾಯಿ ಸಾವಿತ್ರಿ! ಬಾಗಿಲ ಬಳಿ ನಿಂತು ಕರೆದ ಜೋರು ಧ್ವನಿ ಕೇಳಿ ಒಳಗಿದ್ದ ಸಾವಿತ್ರಿಗೆ ತನ್ನ ಕಿವಿಗಳನ್ನೇ ನಂಬಲಾಗಲಿಲ್ಲ. ಅದು ತನ್ನಣ್ಣ ನಾಗಪ್ಪನ ಧ್ವನಿಯಾಗಿತ್ತು. ಅದೆಷ್ಟೋ ವರ್ಷಗಳ ನಂತರ ಮಮತೆಯ ಧ್ವನಿ ಕೇಳಿ ಒಲೆ ಊದುತ್ತಿದ್ದವಳು ಕೊಳವೆಯನ್ನು ಸೈಡಿಗೆಸೆದು ಓಡಿ ಬಂದಳು. ಹೊರಗಡೆ ಹೆಗಲ ಮೇಲಿದ್ದ ಟವೆಲ್ನಲ್ಲಿ ಮುಖದ ಬೆವರು ಒರೆಸಿಕೊಳ್ಳುತ್ತಾ ನಿಂತಿದ್ದರು ನಾಗಪ್ಪ. ಬಾರಣ್ಣ ಒಳಗ ಎಂದಳು ಸಾವಿತ್ರಿ. ಬರುವ ಮನಸ್ಸು ಆತನಿಗೂ ಇದೆ. ಆದರೆ ಒಳಗಿರುವ ಅವಳ ಗಂಡ ಬಸಪ್ಪ ಏನೆನ್ನುವನೋ ಎಂಬ ಚಿಂತೆ. ಇತ್ತೀಚೆಗೆ ಹಾಸಿಗೆ ಬಿಟ್ಟು ನಿಧಾನವಾಗಿ ಓಡಾಡಲು ಕಲಿತಿದ್ದ ಬಸಪ್ಪ ಮನೆಯ ಹಿಂದಿನ ಹಿತ್ತಲಲ್ಲಿ ಕುಳಿತಿದ್ದ. ಅಣ್ಣ ಒಳಗೆ ಬರಲು ಹಿಂದೇಟು ಹಾಕುತ್ತಿರುವುದು ಕಂಡ ಸಾವಿತ್ರಿ, ಅವ್ರು ಹಿತ್ಲಾಗದಾರ, ಮೊನ್ಮೊನ್ನೆ ಸ್ವಲ್ಪ ಓಡಾಡಕ್ ಚಾಲು ಮಾಡ್ಯಾರ ಎಂದಳು. ಬುಡು, ನಂಗೆ ಬೇರೆ ಕೆಲ್ಸದವು. ನಿಂಗ ತಿಳಿದೈತಿ, ಇನ್ನು ಸ್ವಲ್ಪ ದಿನದಾಗ ಮನ್ದೇವ್ರ ಹಬ್ಬ ಐತಿ. ಮನಿ ಮಗಳು ನೀನು, ಗುಡಿಗೆ ಹೋಗಿ ಪೂಜೆ ಮಾಡೋದು ನಿನ್ನ ಕೆಲ್ಸ ಐತಿ. ಹಬ್ಬಕ್ಕಾರ ನಮ್ಮ ಮನೆ ಒಳಗೆ ಬಾರ್ಬೇ ತಾಯಿ.
ಪ್ರೀತಿಯಿಂದ ಕರೆದ ಅಣ್ಣನ ಕರೆಗೆ ಮನಸ್ಸು ಕರಗಿಹೋಯಿತು. ಗಂಡನ ಸ್ವಾಭಿಮಾನಕ್ಕೆ ಅಂಜಿ ನಡೆಯುತ್ತಿರುವವಳಿಗೆ ಅಣ್ಣನಿಗೆ ಏನುತ್ತರ ಕೊಡುವುದೆಂದು ತಿಳಿಯದಾಯಿತು. ಮನಸ್ಸನ್ನೊಮ್ಮೆ ಗಟ್ಟಿ ಮಾಡಿಕೊಂಡವಳು, ನಾನ್ಯಾಕಣ್ಣ, ಮನಿ ಸೊಸಿ ಹೆಂಡ್ತಿ ಅದಾಳಲ್ಲ, ಆಕಿ ಕೈಯಾಗ ಮಾಡ್ಸು. ನಾವಿಲ್ದ ನಿನ್ನ ಮಗನ ಇಳೇವು ಕಾರ್ಯನ ಮುಗ್ದತೆ ಅಂತ, ಇನ್ನು ಪೂಜೆ ಗೀಜೆ ಆಗಲ್ಲೇನು? ಅಷ್ಟಕ್ಕೂ ಗಂಡ್ಸಾಗಿ ನೀ ಬಂದು ಹಬ್ಬಕ್ಕೆ ಕರಿಯಕತ್ತಿ ಹೊರತು ಮನಿ ಸೊಸಿ ಬಂದು ಕರ್ದಿಲ್ಲ, ನಾವು ಅಲ್ಲೇ ಬರಾಕ. ದುಃಖ ನುಂಗಿದಳು ಸಾವಿತ್ರಿ. ಹಂಗೆಲ್ಲ ಅನ್ಬಾಡವ್ವ, ದೇವ್ರ ಪೂಜೆ ಐತಿ, ನೂರಾರು ಮಂದಿ ಸೇರ್ತಾರ. ನಾವ್ ಹಿಂಗೆ ಸೆಟ್ಕಂಡ್ ಕುಂತ್ರ ಆಡೋರ್ ಬಾಯಿಗೆ ಸಿಕ್ಕಂಗೆ ಸೈ ನೋಡು. ಈ ಅಣ್ಣನ ಮ್ಯಾಲ ಸ್ವಲ್ಪಾರ ಗೌರವ ಇದ್ರ ಈ ಸಲ ನಮ್ಮ ಮನೆ ಹೊಸಲು ತುಳಿ ನೀ ಎಂದ ನಾಗಪ್ಪ ಬೇಸರದ ಮುಖ ಹೊತ್ತು ಗೇಟಿನ ಕಡೆ ನಡೆಯುತ್ತಲೇ ಅಂಗಳ ಪ್ರವೇಶಿಸಿದಳು ಶಾಂತಿ. ಏನಂತಮ್ಮ ಇವ್ರದ್ದು? ಮಾವನತ್ತ ಸಣ್ಣ ನೋಟ ಬೀರದೆ ತಾಯಿ ಕಡೆ ನೋಡಿದಳು ಗಂಭೀರದಲ್ಲಿ. ಅವ್ವ ಶಾಂತಿ! ಕೊಂಚ ಕೂಡ ಬೇಸರಿಸದೆ ಕರೆದರು ನಾಗಪ್ಪ. ಪ್ರೀತಿಗೆ ಕರಗುವ ಶಾಂತಿ ತಕ್ಷಣ ಮಾವನ ಬಳಿಗೋಡಿದಳು. ಮುನಿಸು ಮರೆತು ಪುಟ್ಟ ಮಗುವಂತೆ ಬಳಿ ಬಂದ ಸೊಸೆಯ ತಲೆ ನೇವರಿಸಿದ ನಾಗಪ್ಪ, ನಾನೇನು ಮಾಡೀನಿ ಅಂತ ನನ್ನ ಮೇಲೆ ಸಿಟ್ಟಾಗಿ ತಾಯಿ? ಮನಿದೇವ್ರ ಕಾರ್ಯ ಐತಿ, ಕರಿಯಕಂತ ಬಂದೆ ನಾಟ, ನೀನು ಬಂದ್ಬಿಡು. ಪುಟ್ಟ ಮಕ್ಕಳಿಗೇಳುವಂತೆ ಹೇಳಿದಾಗ ಮಾಯೆಗೊಳಗಾದಂತೆ ತಲೆಯಾಡಿಸಿದಳು ಶಾಂತಿ. ಮಗಳು ಅನುಮೋದಿಸಿದ ಮೇಲೆ ಗಂಡ ಬಸಪ್ಪ ಕೂಡ ಅನುಮೋದಿಸುವನೆಂಬ ಬಲವಾದ ನಂಬಿಕೆಯಲ್ಲಿ ನಿಟ್ಟುಸಿರು ಬಿಟ್ಟಳು ಸಾವಿತ್ರಿ. ಮುಂಜಾನೆ ಸಮಯ ಎಳೆ ಬಿಸಿಲಲ್ಲಿ ದೊಡ್ಡದೊಂದು ಟಾರ್ಪಲ್ ಹಾಸಿ ಒಣಗಿಸಿದ ಜೋಳದ ರಾಶಿಯೊಳಗೆ ಕೈಯಾಡಿಸುತ್ತಿದ್ದಳು ಶಾಂತಿ. ಅದೇ ಬಿಳಿ ಸೀರೆ, ಉದ್ದ ಕೂದಲನ್ನು ಬಿಗಿದು ಕಟ್ಟಿದ ತುರುಬು, ಖಾಲಿ ಹಣೆ. ಸೊಣಕಲಿಯಾದರೂ ತಕ್ಕ ಮಟ್ಟಿನ ಸೌಂದರ್ಯವತಿ. ಹೊಲದತ್ತ ಹೊರಟಿದ್ದ ರಾಮ ಅವಳ ನೋಡಿ ಬೇಕಂತಲೇ ಕೆಮ್ಮಿದ. ಓರೆಗಣ್ಣಲ್ಲಿ ಅವನತ್ತ ನೋಡಿದ ಶಾಂತಿ ತನ್ನ ಕೆಲಸ ಮುಂದುವರೆಸಿದಳು. ಇವತ್ತು ಯಾವನಾರ ಸತ್ಕಿತ್ ಹೋದ್ನ ಹೆಂಗ? ಸಾಲಿ ಬಾಗ್ಲಾಕ್ಯವಲ್ಲ? ಏನೋ ದೊಡ್ಡ ಯೋಚನೆ ಎಂಬಂತೆ ಗಲ್ಲಕ್ಕೆ ಕೈಕೊಟ್ಟು ಯೋಚಿಸುವವನಂತೆ ನಟಿಸಿದ. ಕೇಳಿಸಿಕೊಂಡ ಶಾಂತಿ ಉತ್ತರಿಸಲಿಲ್ಲ. ಕೆಲ್ಸ ಏನ್ರ ಹಳ್ಳ ಹಿಡ್ಕೊಂಡು ಹೋತ ಹೆಂಗ? ಶಾಂತವಾಗಿದ್ದ ಅವಳನ್ನು ಕೆಣಕಿದ. ಅಷ್ಟಕ್ಕೆ ಸಿಡಿದೆದ್ದ ಶಾಂತಿ, ಚೊಂಬ್ ಹಿಡ್ಕೊಂಡು ಹೊಂಟಿಯೇನ, ಸುಮ್ಮನೆ ಹೋಗು. ಇವತ್ತು ರವಿವಾರ ಐತಿ, ಬೀದಿ ಗೂಳಿ ಥರ ಬೆಳ್ದರಿಗೆ ವಾರ ಒಪ್ಪತ್ತು ಏನ್ ಗೊತ್ತು? ಜೋರಾಗಿಯೇ ಸಿಡುಕಿದಳು. ಅವಳ ಕೂಗಾಟವೇ ಅವನಿಗೆ ಜಾಸ್ತಿ ಮಾಡಲು ಪ್ರೇರಣೆ. ನಾನ್ಯಾಕೆ ಚೊಂಬಿಡ್ಕೊಂಡು ಹೋಗ್ಲಿ? ನಮ್ಮಪ್ಪ ಮಸ್ತ್ ಪಾಯ್ಖಾನಿ ಕಟ್ಯಾನ, ಹೋಗಲೇ. ಬಾಯಿಗೆ ಸ್ವಲ್ಪ ಕಬ್ರಿರ್ಲಿ, ಹಿಂಗ ಕೂಗಾಡಿ ಮಂದ್ಯಾಗ ಮರ್ಯಾದೆ ತೆಗಿಬೇಡ ಗತ್ತಲ್ಲಿ ನುಡಿದ. ನೀನ್ ತೆಪ್ಪಗೆ ಹೋಗಿದ್ರೆ ನಾನ್ಯಾಕೆ ನಿನ್ ಸುದ್ದಿಗೆ ಬರ್ತಿದ್ದೆ? ನಿನ್ ಕೆಟ್ಟ ಕಣ್ಣು ಯಾವಾಗಲೂ ನನ್ನ ಕೆಲ್ಸದ ಮೇಲೆ ಇರುತ್ತೆ. ಅದಕ್ಕೆ ಹೇಳ್ದೆ ಮಂಗ್ಯ ನನ್ನ ಮಗನೇ ಇವತ್ತು ರವಿವಾರ ಐತಿ ಅಂತ. ನನ್ನ ಮಂಗ್ಯ ಅಂತೀಯ? ನಿಮ್ಮಪ್ಪ ಮಂಗ್ಯ, ನಾನಲ್ಲ.
ನಮ್ಮ ಅಪ್ಪನ ಸುದ್ದಿಗೆ ಬರಲಿಲ್ಲ ಅಂದ್ರೆ ನಿಂಗೆ ತಿಂದ ಕೂಳ್ ಜೀರ್ಣ ಆಗಲ್ಲ. ಹೋಗ್ಲೆ ಸುಮ್ಮನ, ನನ್ನ ತಲೆ ಕೆಡಿಸ್ಬೇಡ. ಲೇ ಮಾವನ ಮಗಳ, ಹಿಂಗೆ ಕೂಗಿ ಕೂಗಿನ ಸೊಣಕ್ಲಾಗಿರೋದು ನೀನು. ನೀನೇನಾರ ಗಂಡ ಸತ್ತಕ್ಕೆ ಆಗಿರ್ಲಿಲ್ಲ ಅಂದ್ರು ನಿನ್ನ ನೋಡಿ ಹೋಗೋರು ಮೆಚ್ಕೊಂತಿರ್ಲಿಲ್ಲ ಬಿಡು. ಯಾಕಂದ್ರ ನಾಯಿ ಹೊಡೆಯೋ ಕೋಲಿದ್ದಂಗೆ ಅದೀನಿ. ಇಲ್ಲದ ಖ್ಯಾತೆ ತೆಗೆದ ರಾಮ. ನಿನ್ಯಾವಳಿಗೆ ಮೆಚ್ಕೆ ಅಂದ್ಲು, ಮುಚ್ಕೊಂಡ್ ಹೋಗು. ನಾನು ಹೆಂಗಾರ ಇರ್ತಾನೆ, ಅದನ್ನ ತಗೊಂಡು ನೀನೇನು ಮಾಡ್ತಿ? ನಿನ್ನ ಹುಡುಗಿ ಸರಿ ಅದಾಳ್ ತಾನೆ, ಸಾಕು ನಡಿ. ಈ ಬಾರಿ ನಿಧಾನವಾಗಿ ನುಡಿದಳು. ಅದ್ನೇನು ಕೇಳ್ತಿ, ಅದೇನು ಮಸ್ತ್ ಅದಾಳಂತಿ, ಇಳೇವ್ ಮಾಡೋ ಬದ್ಲಿ ಮದ್ವಿನಾರ ಮಾಡಬಾರ್ದಿತ್ತ. ನಿನ್ನ ಸುದ್ದಿಗೆ ಬರ್ದಂಗ ಮೂರೊತ್ತು ಅಕ್ಕಿ ಮುಂದೆ ಇರ್ತಿದ್ ನೋಡ್ಲೆ ಮಾವನ ಮಗಳ ಎಂದನು ಯಾವುದೋ ಲೋಕದಲ್ಲಿ ಮೈ ಮರೆತಂತೆ. ಬರ್ಗೆಟ್ ಹೋಗಿದ್ಯಾ, ಮಾವನಿಗೆ ಹೇಳ್ತೀನಿ ಬಿಡು ಬೇಗ ಮದುವೆ ಮಾಡು ಅಂತ. ಅವನನ್ನು ಅಡಿಯಿಂದ ಮುಡಿಯವರೆಗೂ ನೋಡಿದಳು ಸಿಟ್ಟಲ್ಲಿ. ಅವಳ ಮಾತಿಗೆ ಅವನಲ್ಲೂ ಸಿಟ್ಟು. ನಿಂತಲ್ಲೇ ಕಾಲು ನೆಲಕ್ಕಪ್ಪಳಿಸಿ ಏನೊಂದು ಮಾತನಾಡದೆ ಮನೆಗೆ ಬಂದವನು ಕಟ್ಟಿದ್ದ ಕುರಿಯ ಹಗ್ಗ ಬಿಚ್ಚಿ ಅವಳು ಒಣಗಿಸಿದ್ದ ಜೋಳದ ಕಡೆ ನೂಕಿದ. ಸೊಂಪಾಗಿ ಮೇಯತೊಡಗಿತು ಕುರಿ. ಏಯ್, ಏನ್ ಮಾಡ್ತಿದ್ಯಾ, ಕರ್ಕೊ ಆ ಕಡೆಗೆ, ಜೋಳ ಪೂರ್ತಿ ಹಾಳಾಯ್ತು ಗದರಿದಳು ರಾಮನಿಗೆ. ದೇವ್ರಿ ಬಿಟ್ಟು ಕುರಿ ಐತದು, ಓಡ್ಸಿದ್ರೆ ಪಾಪ ಬರ್ತತಿ. ಈಗ ಮಾತಾಡ್ಲೆ ಸೊಣಕ್ಲಿ, ನನ್ನ ಬರ್ಗೆಟ್ಟವ ಅಂತೀಯ? ನೀನ್ ತೊಳೆದು ಒಣಸಿದ ಜೋಳದ ಕತಿ ಹೆಂಗಾತ್ ನೋಡ್ಲಿ ಛೇಡಿಸಿದನು. ಜೋಳದ ರಾಶಿಯ ನಡುವೆ ನಿಂತು ಆರಾಮಾಗಿ ಜೋಳ ತಿನ್ನುತ್ತಿತ್ತು ಕುರಿ. ಓಡಿಸುವಂತಿಲ್ಲವೆಂದು ಅವನು ಹೆದರಿಸಿದ್ದರಿಂದ ತುಸು ಹೊತ್ತು ಸುಮ್ಮನೆ ನಿಂತ ಶಾಂತಿ, ಸಾಕಷ್ಟು ತಿಂದು ಕುರಿ ಅತ್ತ ಹೋಗುತ್ತಲೇ ರಾಮನಿಗೆ ಸ್ಪೆಷಲ್ ಕ್ಲಾಸ್ ತೆಗೆದುಕೊಂಡಳು. ನಿನ್ನ ಯೋಗ್ಯತೆ ಕುರಿ ಮೇಯ್ಸಕ್ಕೂ ಆಗಲ್ವಾ? ಹೋಗಿ ಯಾರ್ದಾದ್ರೂ ಮನೇಲಿ ದನ ಕಾಯಿ. ದೇವ್ರಿಗೆ ಬಿಟ್ಟು ಕುರಿ ಜೋಳ ತಿಂದದ್ ನಂಗೆ ಬೇಜಾರಿಲ್ಲ. ಹುಡುಗಿ ಜ್ಞಾನದಲ್ಲಿ ನೆಟ್ಟಗೆ ಮೇಯ್ಸಿಲ್ಲ ನೀನು, ಪಾಪ ಅದು. ನಿನ್ನ ಹೊಟ್ಟೆಗೆ ಹೊತ್ತಿಗೆ ಸರಿಯಾಗಿ ಹಾಕತೀಯ? ಅದಕ್ಕೆ ತಂದು ಹಾಕಕ್ಕೆ ಏನು ರೋಗ? ಮೂರು ಜನ ತಿನ್ನೋದು ಒಬ್ಬನೇ ತಿಂತೀಯ? ಅದು ಕರ್ಗೋ ಥರ ಕೆಲಸ ಮಾಡೋಕ್ಕಾಗಲ್ವಾ? ನಾನಂತೂ ಕಮ್ಮಿ ತಿಂತೀನಿ, ಅದಕ್ಕೆ ಹಿಂಗಿದ್ದೀನಿ. ನೀನು ದನ ತಿಂದಂಗೆ ತಿಂತೀಯ, ಆದರೂ ಒಣ್ಕೊಂಡು ಹೋಗಿದೀಯಾ ಅಂದ್ರೆ ನೀನೇ ಲೆಕ್ಕ ಹಾಕು, ಮನ್ಸಲ್ಲಿ ಅದೆಷ್ಟು ಕೊಳಕಿರ್ಬೇಕು ಅಂತ. ಸಿಟ್ಟಲ್ಲಿ ಮಾತುಗಳನ್ನು ಎಲ್ಲಿಂದ ಎಲ್ಲಿಗೋ ಕೊಂಡೊಯ್ದಳು ಶಾಂತಿ. ಅವರಿಬ್ಬರ ಮಧ್ಯೆ ಇದ್ದ ಅಂತರವೆಂದರೆ ಒಂದು ಚರಂಡಿ ಅಷ್ಟೆ. ಅದನ್ನು ಹಾರಿ ಬಳಿ ಬಂದ ರಾಮ, ಏನ್ಲೇ ಅಂದಿ? ನಿಮ್ಮವನ ನನ್ನ ಹಂಗಸ್ತಿ? ನಿಮ್ಮ ಅಪ್ಪನ ಮನೆ ತಿಂತಾನೆ ನಾನು? ಅವಳ ತುರುಬಿಗೆ ಕೈ ಹಾಕಿ ಎಳೆದಾಗ ನೋವಿಗೆ ಕಣ್ಮುಚ್ಚಿದ ಶಾಂತಿ ಕೆಳಬಗ್ಗಿ ಕೋಳಿ ಓಡಿಸಲೆಂದು ಇಟ್ಟಿದ್ದ ಕೋಲನ್ನು ಕೈಗೆತ್ತಿಕೊಂಡಳು. ಕಸರತ್ತು ಮಾಡಿ ಅವನ ಹಿಡಿತ ಬಿಡಿಸಿಕೊಂಡವಳು ಅವನ ಹೊಟ್ಟೆ ಮೇಲಿನ ಅಂಗಿ ಹಿಡಿದು, ನನ್ನ ಹೊಡೆಯಕ್ ಬರ್ತೀಯಾ? ನಾನೇನು ಕಟ್ಕೊಂಡು ಹೆಂಡ್ತಿ ಅನ್ಕಂಡಿಯೇನ? ಮಗನ ಇವತ್ತು ನಿನ್ನ ಕಾಲಿನ ಗಂಟೆಲ್ಲ ಮುರಿಲಿಲ್ಲ ಅಂದ್ರ ನಾ ನಮ್ಮಪ್ಪನ ಮಗಳ ಸುಳ್ಳು ಹೇಳಿದಂತೆ ಕಾಲು ಗಂಟಿಗೆ ಬಾರಿಸಿದಳು.
ಲೇ ನಿಮ್ಮವ್ವನ್ ನನ್ನ ಹೊಡಿತೀಯೇನ್ಲೇ? ಅವಳ ಕೂದಲು ಕೈಗೆ ಸುತ್ತಿಕೊಂಡ. ಹಬ್ಬಕ್ಕೆಂದು ಮನೆ ಸೇರುತ್ತಿದ್ದ ನೆಂಟರುಗಳ ಬಾಯಿ ಚಪಲಕ್ಕೆ ರಾಮ ಶಾಂತಿ ಇಬ್ಬರೂ ದಾರಿ ಮಾಡಿಕೊಟ್ಟುಬಿಟ್ಟರು. ನೋಡಿದವರೆಲ್ಲ ಇವಕ್ಕೇನು ಹೋಗೋ ಕಾಲ, ನಡ ರೋಡ ಹೆಂಗ್ ಹೊಡೆದಾಡಕತ್ತೇವಲ್ಲೋ ಯಪ್ಪಾ ಬಾಯಿ ಮೇಲೆ ಬೆರಳಿಟ್ಟುಕೊಂಡರು. ಅಷ್ಟೇ ಆಗಿದ್ದರೆ ಪರವಾಗಿರಲಿಲ್ಲ. ಬೀಗರ ಪ್ರೀತಿಯ ಆಹ್ವಾನಕ್ಕೆ ಓಗೊಟ್ಟು ಬಂದಿದ್ದ ಕಮಲಿ ಹಾಗೂ ಲಿಂಗಣ್ಣನ ಕಣ್ಣಿಗೂ ಬಿದ್ದಿತ್ತು ಶಾಂತಿ ಹಾಗೂ ರಾಮನ ಹೊಡೆದಾಟ. ಅದನ್ನು ನೋಡಿದ ಲಿಂಗಣ್ಣನಿಗೆ ಬೇಸರವಾದರೆ ಕಮಲಿಗೆ ಖುಷಿಯೋ ಖುಷಿ. ತಾನು ಮದುವೆಯಿಂದ ತಪ್ಪಿಸಿಕೊಳ್ಳಲು ಶಾಂತಿ ಎಂಬ ಅಸ್ತ್ರದಿಂದ ಮಾತ್ರ ಸಾಧ್ಯವೆಂದು ಖಚಿತವಾಗಿತ್ತು. ಅತ್ತ ಹೊಡೆದಾಡುವುದರಲ್ಲಿ ನಿರತ ರಾಮ ಶಾಂತಿ. ಕೂದಲು ಎಳೆದು ಉರಿ ಶುರುವಾಗಿದ್ದರಿಂದ ಮೊದಲು ಹೊಡೆದಾಟ ನಿಲ್ಲಿಸಿದಳು ಶಾಂತಿ. ಕೂಗಾಟಕ್ಕೆ ಅದಾಗಲೇ ಹೊರಬಂದು ನಿಂತಿದ್ದ ಸಾವಿತ್ರಿ ಇಬ್ಬರನ್ನೂ ದೂರ ಸರಿಸಿ, ಶಾಂತಿ ತಲಿ ಕೆಟ್ಟತೇನು ನಿನಗೆ? ಹುಡುಗರಂಗ ಅವನ ಕೂಟ ನ್ಯಾಯ ಮಾಡ್ತೀಯಲ್ಲ? ನೋಡಲ್ಲಿ ಊರ್ ಮಂದಿ ಪೂರಾ ನಿಮ್ನ ನೋಡಕತ್ಯಾರ, ಸಣ್ಣ ಕೂಸದಿರೇನು ಇನ್ನು? ಗದರಿದರು. ನೋಡತ್ತಿ, ಈಕಿನ ನಾನು ಹೊಡೆಯಕ್ ಬಂದಕ್ಕಿ, ನಾನು ಸುಮ್ಮನೆ ನನ್ನ ಪಾಡಿಗೆ ಹೊಂಟಿದ್ದೆ ಎಂದ ರಾಮ ಸಾವಿತ್ರಿ ಕಡೆ ನೋಡಿ. ಇಬ್ಬರ ನಡುವೆ ನ್ಯಾಯ ತೀರ್ಮಾನ ಮಾಡಲು ಹೋದರೆ ಎಂದಿಗೂ ಬಗೆಹರಿಯುವುದಿಲ್ಲವೆಂದು ಚೆನ್ನಾಗಿ ಬಲ್ಲ ಸಾವಿತ್ರಿ ಅವನ ದೂರಿಗೆ ಶಾಂತಿ ಬಾಯಿ ತೆರೆಯುವ ಮುನ್ನವೇ ಮಧ್ಯೆ ಮಾತನಾಡಿ, ಮುಚ್ಚ್ರಿ ಬಾಯಿನ, ಇಬ್ರು ಹಂಗ ಅದಿರಿ, ಸೇರಿಗೆ ಸವಾ ಸೇರು, ಎಳೆ ಮಕ್ಕಳು ಸಮೇತ ನಿಮ್ಮಂಗಾಡಲ್ಲ. ಶಾಂತಿ ನೀ ನಡಿ ಒಳಗ, ನೀನು ಹೋಗ್ ರಮಣ ಎಂದವಳು ಮತ್ತೆ ಮಾತು ಮುಂದುವರೆಸಲು ಬಿಡಲಿಲ್ಲ.